ಪ್ರಜ್ವಲ್ ಪ್ರಕರಣ ಏನಿದೆ ಅಲ್ವಾ, ಈ ದೇಶದ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಏನು ಶಿವಮೊಗ್ಗಕ್ಕೆ ಮತ್ತು ರಾಯಚೂರಿಗೆ ಬಂದಂಥ ಸಂದರ್ಭದಲ್ಲಿ ಅವರು ಹೇಳಿದರು, ಅದು ಮಾಜಿ ಪ್ರಧಾನಮಂತ್ರಿಗಳ ರೆಫರೆನ್ಸ್ ತಗೊಂಡು ಅವರು ಹೇಳಿದರು ಪ್ರಜ್ವಲ್ ರೇವಣ್ಣ ಮಾಸ್ ರೇಪ್ಕಿಯ ಓ ನಾನೂರು ಜನಕ್ಕೂ ಹೆಚ್ಚು ರೇಪ್ ಮಾಡಿದ್ದಾರೆ ಅಂತ ಹೇಳಿರ್ತಕ್ಕಂಥ ಮತ್ತು ಆಡಿಯೋ ಮತ್ತು ವಿಡಿಯೋ ಮತ್ತು ಎಲ್ಲ ತಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲ ಕಡೆನೂ ಸಹ ಬಂದಿತ್ತು. ಅದನ್ನು ನಾವು ಇದುವರೆಗೂ ಸಹ ನಾವು ಏನು ಎಸ್ ಐ ಟಿ ತನಿಖೆಗೆ ಏನು ಸರ್ಕಾರ ಆದೇಶ ನೀಡಿದ್ರು ನಾವು ಸುಮ್ಮನಿದ್ವಿ. ಇದುವರೆಗೂ ಸಹ ಸುಮಾರು ಏನು ಒಂದು ಹದಿನೈದು ದಿವಸದ ಹಿಂದೆ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ನಾವು ಹದಿನೈದು ದಿವಸ ಸುಮ್ಮನೆ ಇದ್ವಿ. ಏನಕ್ಕೆ ಸುಮ್ಮನೆ ಇದ್ವಿ ಅಂತಂದರೆ ಎಸ್ ಐ ಟಿ ತನಿಖೆ ನಡೀತಾ ಐತೆ, ರಾಹುಲ್ ಗಾಂಧಿಯವರು ಇಂಥ ಒಂದು ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರಿಗೂ ಸಹ ನೋಟಿಸ್ ಕೊಡ್ತಾರೆ, ನೋಟಿಸ್ ಕೊಟ್ಟಾದ ನಂತರ ಅವ್ರನ್ನೂ ಕರೀತಾರೆ ಅಂತೇಳಿ. ಆದರೆ ಇದುವರೆಗೂ ಸಹ ಯಾವುದು ಅಂಥ ಕೆಲಸ ಆಗಲಿಲ್ಲ. ಅದಕ್ಕೆ ಇವತ್ತು ನಾವು ಏನು ಅವತ್ತು ವಿಡಿಯೋ ಕ್ಲಿಪ್ಸು ಮತ್ತು ಅವತ್ತೇನು ಎಲ್ಲ ಪತ್ರಿಕೆಗಳಲ್ಲಿ ಏನು ಬಂದಿತ್ತು ಅದನ್ನೆಲ್ಲ ತೆಗೆದುಕೊಂಡೋಗಿ ಇವತ್ತು ನಾವು ಒಂದು ಪೊಲೀಸ್ ಮಹಾನಿರ್ದೇಶಕರಿಗೆ ನಮ್ಮ ತಿಪ್ಪೇಸ್ವಾಮಿ ಸಾಹೇಬ್ರ ನೇತೃತ್ವದಲ್ಲಿ ನಮ್ಮ ಎ ಪಿ ರಂಗಣ್ಣವರು, ನಮ್ಮ ಎಲ್ಲ ನಮ್ಮ ಮಂಜೇಗೌಡರು, ಚೌಡರೆಡ್ಡಿ ಸರ್, ಎಲ್ಲ ಎಮ್ ಎಲ್ ಸಿಗಳ ಒಂದು ಮಾಜಿ ಶಾಸಕರ ನೇತೃತ್ವದಲ್ಲಿ ಇವತ್ತು ಒಂದು ಅವ್ರಿಗೆ ಒಂದು ಕಂಪ್ಲೇಂಟನ್ನೇ ಕೊಟ್ಟಿದ್ದೀವಿ. ಇದನ್ನ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಾವು ಕಳಿಸ್ಕೊಡ್ಬೇಕು, ಅವ್ರ ಮೇಲೆ ಒಂದು ಕೇಸನ್ನ ದಾಖಲು ಮಾಡಬೇಕು. ಯಾಕೆ ಅಂತಂದ್ರೆ ಇದು ಮಹಿಳೆಯರಿಗೆ ಸಂಬಂಧಪಟ್ಟಿದ್ದ ವಿಚಾರ. ಈಗಾಗಲೇ ಏನು ರಾಜ್ಯ ಸರ್ಕಾರ ಈಗ ಮಹಿಳಾ ಆಯೋಗದ ಅಧ್ಯಕ್ಷ ಏನಿದ್ದಾರೆ, ಈಗ ಅವರು ಒಂದು ಪತ್ರವನ್ನು ಬರೆದಿದ್ರು. ಒಂದು ಪತ್ರವನ್ನು ಬರೆದಿದ್ದ ತಕ್ಷಣನೇ ಶರವೇಗದಲ್ಲಿ ಅದಕ್ಕೆ ಒಂದು ಅವರೇ ಒಂದು ಸೋಮೋಟ ಕೇಸನ್ನು ಸಹ ತಗೊಂಡಿದ್ದು, ತಾವೆಲ್ಲ ನೋಡಿದ್ದೀರಿ. ಕುಮಾರಣ್ಣವ್ರೇನೋ ಒಂದು ಹೇಳಿಕೆ ಕೊಟ್ಟಿದ್ರು ಅಂತೇಳಿ ಅದಕ್ಕೂ ಸಹ ಸೋಮೋಟ ಕೇಸನ್ನು ಕೂಡಲೇ ತಗೊಂಡಿದ್ರು. ಇಂಥ ಒಂದು ನಾನೂರು ಜನ ರೇಪ್ ಆಗಿದೆ ಅಂತೇಳಿ ಒಬ್ಬ ರಾಹುಲ್ ಗಾಂಧಿ ಅವರು, ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಂಥವ್ರು, ಕಾಂಗ್ರೆಸ್ ಪಕ್ಷದ ನಾಯಕರು ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಮಹಿಳೆಯರಿಗೆ ಮಾಡಿರ್ತಕ್ಕಂಥ ಅವಮಾನ. ರಾಹುಲ್ ಗಾಂಧಿ ಅವರು ಹೇಳಿದ ನಂತರ ಇಡೀ ಹಾಸನ ಜಿಲ್ಲೆಯ ಹೆಣ್ಣು ಮಕ್ಕಳು ಭಯಭೀತರಾಗಿದ್ದಾರೆ. ಏನಕ್ಕಪ್ಪ ಅಂತಂದ್ರೆ ಏನ್ ನಾನೂರು ಜನ ಅಂತಂದ್ರೆ ಎಲ್ಲರಿಗೂ ಸಹ ಗಿಲ್ಟು, ಏನ್ ಈ ತರ ಆಗ್ಬಿಟ್ಟಿದೆಯಲ್ಲ, ಏನ್ ನಮ್ದು ಇರ್ಬೋದು ನಮ್ದು ಇರ್ಬೋದು ಅಂತ ಮನೆಯಿಂದ ಆಚೆ ಬರ್ತಾ ಇಲ್ಲ. ಪ್ರಜಾವಾಣಿ ಪತ್ರಿಕೆಯವರು ಪ್ರತಿದಿನ ಇವತ್ತು ಒಂದು ಎಡಿಟೋರಿಯಲ್ ಮುಖಪುಟದಲ್ಲಿ ಇವತ್ತು ಅದನ್ನ ಇವತ್ತು ಪ್ರತಿ ದಿವಸ ಒಂದು ಎಪಿಸೋಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಭಯಭೀತರಾಗಿದ್ದಾರೆ. ಕೂಡಲೇ ಯಾರೇ ಸಹ ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಂತ ಸರಲ್ಲಿ ತಪ್ಪು ಮಾಡಿದ್ರೆ ತಪ್ಪು. ರಾಹುಲ್ ಗಾಂಧಿ ಅವ್ರ ಹತ್ರ ಏನಾದರೂ ಅಷ್ಟು ಜನರದ್ದು ಮಾಹಿತಿ ಇದ್ರೆ ದಯಮಾಡಿ ಎಸ್ ಐ ಟಿಗೆ ಕೊಡಬೇಕು, ಅವ್ರ ಮೇಲೇನೂ ಸಹ ಕೂಡಲೇ ಒಂದು ಕೇಸನ್ನ ದಾಖಲು ಮಾಡಬೇಕು ಅಂತೇಳಿ ಇವತ್ತು ನಾವು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಲ್ಲಿ ಮನವಿ ಮಾಡಿದ್ದೀರಿ. ಅದಷ್ಟೇ ಅಲ್ಲ, ಇವತ್ತು ನಾವು ಒಂದು ರಾಯಚೂರು ಎಸ್ ಪಿ ಅವರಿಗೆ ಮತ್ತೆ ಶಿವಮೊಗ್ಗದ ಎಸ್ ಪಿ ಅವ್ರಿಗೂ ಸಹ ಒಂದು ಕಂಪ್ಲೇಂಟ್ ಅನ್ನ ಕಳ್ಸಿಕೊಟ್ಟಿದ್ದೀರಿ. ಅಲ್ಲಿ ಸಹ ಇವತ್ತು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀರಿ. ಪೊಲೀಸ್ ಮಹಾನಿರ್ದೇಶಕರು ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ಅವ್ರ ಮೇಲೆ ಒಂದು ಎಫ್ I R ನ ದಾಖಲು ಮಾಡ್ಬೇಕಂತೇಳಿ ನಮ್ಮ ಆಗ್ರಹ.
ಯಾರಾದರೂ ಒಂದು ಅಫೆನ್ಸ್ನ ಬಗ್ಗೆ ಮಾಹಿತಿ ಇದ್ದರೆ ಆ ಮಾಹಿತಿನ ಸಂಬಂಧಪಟ್ಟ ತನಿಖಾ ಸಂಸ್ಥೆಗಳಿಗೆ ನೀಡುವ ಜವಾಬ್ದಾರಿ ಆ ವ್ಯಕ್ತಿಗಿರುತ್ತೆ. ಇವರು ದೊಡ್ಡ ಸಭೆ, ಶಿವಮೊಗ್ಗದಲ್ಲಿ ಒಂದು ದೊಡ್ಡ ಸಭೆ, ಒಂದು ಮೂವತ್ತು ನಲ್ವತ್ತು ಸಾವಿರ ಜನ ಇರ್ಬೋದು, ರಾಯಚೂರಲ್ಲಿ ಒಂದು ದೊಡ್ಡ ಸಭೆ. ಇವರೇ ನೋಡಿದ್ದಾಗೆ, ಇವರೇ ಗೊತ್ತಿದ್ದಾಗೆ, ಇವ್ರಿಗೆ ಗೊತ್ತಿದ್ದಾಗೆ ಒಂದು ಭಾಷಣ ಮಾಡಿದ್ರು ಸನ್ಮಾನ್ಯ rahul gandhi ಅವರು. ಇವರೇ ನೋಡಿದ್ರೆ, ಇವರೇ ನಾನೂರು ಜನ ರೇಪ್ ಮಾಡಿದ್ ನೋಡಿದ್ದಂಗೆ, ಇವರೇ ಅದೆಲ್ಲ ತಿಳಿದಿದ್ದಂಗೆನೆ ಭಾಷಣ ಮಾಡಿದ್ದು. ಬ- ಇಷ್ಟೆಲ್ಲ ಗೊತ್ತಿದ್ದು ಇವ್ರು ಯಾಕೆ ಸುಮ್ಮನೆ ಇದ್ದಾರೆ? ಯಾರೇ ವ್ಯಕ್ತಿ ಕಾನೂನಿನ ಅಡಿಯಲ್ಲಿ ಅವ್ರಿಗೊಂದು ಅಫೆನ್ಸ್ ಬಗ್ಗೆ ಮಾಹಿತಿ ಇದ್ರೆ ಅದನ್ನ ತನಿಖಾ ಸಂಸ್ಥೆಗೆ ಕೊಡೋದು ಪ್ರತಿಯೊಬ್ಬರ ಕರ್ತವ್ಯ. ಆ ಕರ್ತವ್ಯನ ಗೊತ್ತಿದ್ದು ಮಾಡದೇ ಇದ್ರೆ ಅದು ಅಫೆನ್ಸ್ ಆಗುತ್ತೆ, ಅದು ಅಪರಾಧ ಆಗುತ್ತೆ. I P C ಇನ್ನೂರ ಎರಡರ ಪ್ರಕಾರ ಅವ್ರ ಮೇಲೆ ಎಫ್ ಐ ಆರ್ ಲಾಡ್ಜ್ ಮಾಡಬೇಕು, ಅವ್ರ ಮೇಲೆ ಆಕ್ಷನ್ ತಗೊಬೇಕು ಅನ್ನೋ ಒತ್ತಾಯವನ್ನ ನಾವು ಕಂಪ್ಲೇಂಟ್ ರಮೇಶ್ ಗೌಡ್ರ ಮುಖಾಂತರ, ಏನು ರಮೇಶ್ ಗೌಡ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದ್ರ ನಾವು ಮನವಿ ಮಾಡಿದ್ದೇವೆ. ಅವರು I G and D G positive ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಪಾಸಿಟಿವ್ ಆಗಿ ರೆಸ್ಪಾನ್ಸ್ನ ನಾವು ನೋಡ್ತೀವಿ, ಎರಡು ದಿನ ಮೂರು ದಿನ ನೋಡ್ತೀವಿ. ಅದು ತಕ್ಷಣ ಮಾಡಬೇಕು. ಯಾಕೆಂದ್ರೆ ಇಡೀ ರಾಜ್ಯದ ಗೌ ಮನ ಒಂದು ಕಡೆ ಬೇರೆ ಥರ ಮಾನ ಮರ್ಯಾದೆ ಹೋದ್ರೆ, ಇನ್ನೊಂದು ಕಡೆ rahul gandhi ಅವರ ಹೇಳಿಕೆಗಳಿಂದ ಸಂತ್ರಸ್ತೆ ನಾನೂರು ಜನ ಇದ್ದಂಗೆ, ಇವರೇ ನೋಡ್ದಂಗೆ, ಇವ್ರಿಗೆ ಎಲ್ಲ ಗೊತ್ತಿದ್ದಂಗೆ ಇವ್ರು ಹೇಳಿದ್ರಲ್ಲ, ಅದರಿಂದ ಎಸ್ ಐ ಟಿಯವರು ಸಹ ಇದುವರೆಗೆ ಅವ್ರಿಗೆ ಸಮನ್ಸ್ ಕೊಟ್ಟಿಲ್ಲ, ಅವ್ರನ್ನ ಕರೆಸಿಲ್ಲ, ಅವ್ರ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿಲ್ಲ. ಆ ದೃಷ್ಟಿಯಲ್ಲಿ ನಾವು ಇವತ್ತು ಒತ್ತಾಯ ಮಾಡಿದ್ವಿ, ತಕ್ಷಣ ಎಫ್ ಐ ಆರ್ ರಿಜಿಸ್ಟರ್ ಆಗಬೇಕು, ಅವ್ರ ಮೇಲೆ ಆಕ್ಷನ್ ತಗೊಬೇಕು ಹೇಳಿ rahul gandhi ಅವ್ರ ಮೇಲೆ ನಾವು ಇವತ್ತು ಫಿರ್ಯಾದನ್ನು ಕೊಟ್ಟಿದ್ದೇವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.